ರಾಜ್ಯ ಸರ್ಕಾರದ ಆದೇಶದಂತೆ ಇಂದು ಸಭೆ ಮಾಡಲಾಗಿದೆ. ಪ್ರಮುಖ ದೇವಸ್ಥಾನಗಳು, ಜಲಾಶಯಗಳಿಗೆ ಈಗಾಗಲೇ ಭದ್ರತೆ ಒದಗಿಸಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Dr Bhimashankar Guled ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿರುವ ಪ್ರಮುಖ ಕಾರ್ಖಾನೆಗಳಿಗೂ ಸೂಕ್ತ ಭದ್ರತೆ ಒದಗಿಸುತ್ತೇವೆ. ಕೋಮು ಸೌಹಾರ್ದತೆ ಹಾಳು ಮಾಡುವ ಜಿಲ್ಲೆಯಲ್ಲಿ ಒಟ್ಟು ಅಂತಹ 14 ಪೇಜ್ಗಳಲ್ಲಿ ಪೋಸ್ಟ್ ಮಾಡಲಾಗಿದ್ದ ಪೋಸ್ಟ್ ಡಿಲೀಟ್ ಮಾಡಲಾಗಿದೆ.
ಜಿಲ್ಲೆಯ ಎಲ್ಲ ಕಡೆಗಳಲ್ಲೂ ಕೂಡ, ಸ್ಥಳಗಳಲ್ಲೂ ಕೂಡ ಈ ಮಾಕ್ ಡ್ರಿಲ್ಲು ಮತ್ತು ಎಚ್ಚರಿಕೆಗೆ ವಹಿಸಲಿಕ್ಕೆ ಏನು ಬೇಕು ಕ್ರಮಗಳನ್ನ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಮಾಡಿಕೊಂಡು ಮಾಡ್ತಾ ಇದ್ದೇವೆ.
ಸುಳ್ಳು ಸುದ್ದಿ ಹರಡೋದು ಅಥವಾ ಕೋಮು ದ್ವೇಷ ಹರಡೋದು.
ಇಲ್ಲ, ಈ ರೀತಿಯಾಗಿ ನಾವು ಒಬ್ಬ ವ್ಯಕ್ತಿಯ ಮೇಲೆ ಒಂದು ಮುನ್ನೆಚ್ಚರಿಕಾ ಕ್ರಮಗಳ ಅಡಿಯಲ್ಲಿ ಒಂದು FIR ದಾಖಲು ಮಾಡ್ಕೊಂಡಿದ್ದೀವಿ. ಉಳಿದವರೆಲ್ಲ ಡಿಲೀಟ್ ಮಾಡಿಸಿದ್ದೀವಿ.
ಈ ಮಾಕ್ ಡ್ರಿಲ್ ಯಾವಾಗಿಂದ ಸ್ಟಾರ್ಟ್?
ನಾಳೆಯಿಂದನೇ ಶುರು ಮಾಡ್ತಾ ಇದ್ದೀವಿ.
ಸರಿ, ಸೆನ್ಸಿಟಿವ್ ಪ್ಲೇಸ್ ಅಂತ ಏನಾದರೂ ಗುರುತು ಮಾಡಿದ್ರೆ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ ಏನಾದ್ರು?
ಈಗ ನಾವು ಹೇಳ್ದಾಗೆ ಅಣೆಕಟ್ಟುಗಳು, ಜಲಸ್ಥಾವರಗಳು, ಎಲ್ಲ ಫ್ಯಾಕ್ಟ್ರಿಗಳು, ಎಲ್ಲಿ ಜಾಸ್ತಿ ಜನ ಸೇರ್ತಕ್ಕಂಥ ಜನನಿಬಿಡ ಪ್ರದೇಶಗಳು, ಉದಾಹರಣೆ ನಮ್ಮ ಸವದತ್ತಿ ಯಲ್ಲಮ್ಮ ಟೆಂಪಲ್ ಆಗಿರ್ಬೋದು, ಚಿಂಚಲಿ ಮಾಯಕ ದೇವಸ್ಥಾನ ಆಗಿರ್ಬೋದು, ಬೇರೆ ಬೇರೆ ಪ್ರೈವೇಟ್ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಇದ್ದಾವೆ, ಏಕಸ್ ಆಗಿರ್ಬೋದು, ಗೋಲ್ಡ್ ಪ್ಲಸ್ ಫ್ಯಾಕ್ಟ್ರಿ ಆಗಿರ್ಬೋದು, ಮತ್ತು ನಮ್ಮ IOCL bottling factory, but ಅಲ್ಲಿ ತುಂಬ ಗ್ಯಾಸ್ ಕೂಡ ಶೇಖರಣೆ ಮಾಡಿರೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಗರದಲ್ಲಿರ್ತಕ್ಕಂಥ ಮಿಲಿಟ್ರಿ ಪ್ರದೇಶಗಳಿರ್ಬೋದು, ಏರ್ಪೋರ್ಟ್ ಇರ್ಬೋದು, ಜೊತೆಗೆ ಊರ ಹೊರಗಡೆ ಇರ್ತಕ್ಕಂಥ ಪೆಟ್ರೋಲಿಯಂ ಸ್ಥಾವರ ಇರ್ಬೋದು. ಈ ರೀತಿಯಾಗಿ ಹತ್ತು ಹಲವಾರು ಸೂಕ್ಷ್ಮ ಪ್ರದೇಶಗಳನ್ನು ನಾವು ಈಗಾಗಲೇ ನಮ್ಮ ಇದರಲ್ಲಿ ನೋಟ್ ಮಾಡಿಕೊಂಡು ಅವ್ರಿಗೆ ಈಗಾಗಲೇ ಸಂದೇಶವನ್ನು ಕಳಿಸಿದ್ದೀವಿ. ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಜಿಲ್ಲಾಡಳಿತ ವತಿಯಿಂದ. ಅವರೆಲ್ಲರೂ ಕೂಡ ಹೆಚ್ಚಿನ ಭದ್ರತೆಯನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆ ನಾವು ಕೂಡ ಕೈ ಜೋಡಿಸಿದ್ದೀವಿ.
ಸರ್, ಈಗ ಬೆಳಗಾವಿ ಮೂರು ರಾಜ್ಯಗಳ ಸಂಪರ್ಕ ಕೊಂಡಿ ಆಗಿದೆ, ಗೋವಾ, ಮಹಾರಾಷ್ಟ್ರ. ಆ ನಿಟ್ಟಿನಲ್ಲಿ ಮತ್ತೆ ಏನಾದ್ರು?
ಅದೇ ಆ ರೀತಿಯಿಂದಾಗಿ ನಾವು ಗಡಿಭಾಗಗಳಲ್ಲಿ ಒಂದು ನಮ್ಮ ಚೆಕ್ ಪೋಸ್ಟನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕೊಂಡು ಎಚ್ಚರಿಕೆಯನ್ನು ವಹಿಸಿದ್ದೀವಿ.
ನಮ್ಮ ಜಿಲ್ಲೆ ಎರಡು ರಾಜ್ಯಗಳ ಗಡಿ ಹೊಂದಿಕೊಂಡಿರೋದ್ರಿಂದ ಕಟ್ಟೆಚ್ಚರಿಕೆ ವಹಿಸಲಾಗುತ್ತಿದೆ. ಗ್ಯಾಸ್ ಮ್ಯಾನುಫ್ಯಾಕ್ಚರಿಂಗ್ ಕಾರ್ಖಾನೆಗಳಿಗೂ ಸೂಕ್ತ ಭದ್ರತೆ ನೀಡುತ್ತೇವೆ ಎಂದರು. Sankalp Shinde, KMM Kannada news, Belagavi.